Dharwad ಜಿಲ್ಲೆ ಕುಂದಗೋಳ ತಾಲೂಕಿನ ಸುಕ್ಷೇತ್ರ ಬೆನಕನಹಳ್ಳಿಯಲ್ಲಿ ಶ್ರೀ ಬಲಮುರಿ ವರಸಿದ್ಧಿ ವಿನಾಯಕ ಹಾಗೂ ಹೊರಗಿನ ಶ್ರೀ ಸಿದ್ದಪ್ಪಜ್ಜ ದೇವರ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಗಂಗಾ ಪೂಜೆ, ರುದ್ರಾಭಿಷೇಕ, ಪಲ್ಲಕ್ಕಿ ಉತ್ಸವ, ಕುಂಭಮೇಳ, ವಾದ್ಯಮೇಳ, ಕಲಾ ತಂಡಗಳಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉತ್ಸವವನ್ನು ಮಾಡಲಾಯಿತು. ಇನ್ನು ಈ ವೇಳೆ ಡಾಕ್ಟರ್ ಮಂಜುನಾಥ ಶಿವಕನವರ ಸಾರಥ್ಯದಲ್ಲಿ ಪ್ರಾರಂಭವಾಗಿರುವ ಚಿರಾಯು ಕನ್ನಡ ಟಿವಿಯ ಲೋಗೋ ಲೋಕಾರ್ಪಣೆಯನ್ನ ಮಾಡಲಾಯಿತು.
ನಮ್ಮ ಯುವ ತರುಣ ಡಾಕ್ಟರ್ ಮಂಜುನಾಥ್ ಶಿವಕ್ಕನವರ ಬಗ್ಗೆ ಎರಡು ಮಾತುಗಳು. ಚಿಕ್ಕಂದಿನಿಂದ ಒಬ್ಬ ಪೇಪರ್ ಹಾಕುವ ಹುಡುಗನಾಗಿ ಕೆಲಸವನ್ನು ಪ್ರಾರಂಭಿಸಿ ಸರಿಸುಮಾರು ತಮ್ಮ ಸುದೀರ್ಘ 20 ವರ್ಷಗಳ ಒಂದು ಪತ್ರಿಕಾ ರಂಗದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ನಮ್ಮ ಗ್ರಾಮದ ಕೀರ್ತಿಯನ್ನ ಇಡೀ ದೇಶ ಮಟ್ಟದಲ್ಲಿ ಕೊಂಡ ಅಂತಹ ಒಂದು ಸಾಧನೆಯನ್ನು ಮಾಡಿದಂತಹ ನಮ್ಮ ಗ್ರಾಮದ ಯುವ ತರುಣ Chirayu Kannada TV digital media ಒಂದು ಟಿವಿಯನ್ನ, ಲೋಗೋವನ್ನ ತಮಗಾಗಿ ಅರ್ಪಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಶ್ರೀಗಳ ಸಮೇತರಾಗಿ ವೇದಿಕೆ ಮೇಲಿನ ಎಲ್ಲ ಗಣ್ಯರು ಆ ಒಂದು ಲೋಗೋವನ್ನ ಲೋಕಾರ್ಪಣೆ ಮಾಡಬೇಕೆಂದು ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಅವರು ಕೇವಲ ಒಂದು ತಿಂಗಳಲ್ಲಿ 1 ಲಕ್ಷ ವ್ಯೂಸ್ಗಳನ್ನು ಕಂಡಂತಹ ಚಿರಾಯು ಚಾನಲ್, ಆ ಚಾನಲ್ಗೆ ನಮ್ಮ ದೇವಸ್ಥಾನದ ಪರವಾಗಿ ನಮ್ಮ ಬಲಮುರಿ ವರಸಿದ್ಧಿ ವಿನಾಯಕ ಒಂದು ಇನ್ನೂ ಹೆಚ್ಚಿನ ಮಟ್ಟದ ಒಂದು ಪಬ್ಲಿಸಿಟಿಯನ್ನು ನೀಡಲೆಂದು. ಹಾಗೆಯೇ 50,000 ಫಾಲೋವರ್ಗಳನ್ನು ಕಂಡಂತ ಯೂಟ್ಯೂಬ್ನಲ್ಲಿ ರಾರಾಜಿಸುವಂತಹ ನಮ್ಮ Chirayu Kannada TV digital media channel logo ಅರ್ಪಣೆಯನ್ನ.
ಸ್ಮರಿಸುತ್ತಾ, ವೇದಿಕೆ ಮೇಲಿರುವಂತಹ ಪರಮ ಪೂಜ್ಯ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದೊಳಗ ನಂದೊಂದು ಲೋಗೋ ಲೋಕಾರ್ಪಣೆ ಆಕೈತೆ ಬಹಳ ಸಂತೋಷ ಆಕೈತಿ. ಇದಕ್ಕೆಲ್ಲ ಕಾರಣೀಭೂತರು ವರಸಿದ್ಧಿ ವಿನಾಯಕನ ಕಮಿಟಿಯವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೇನೆ. ನನ್ನ ಕರ್ತವ್ಯ ಏನಂತ ಬರೆಯೋದಂದ್ರೆ ನನ್ನ ಕರ್ತವ್ಯ. ನನಗೆ ವೇದಿಕೆ ಮ್ಯಾಗ ಮಾತಾಡಕ್ ಬರೋದಿಲ್ಲ. ಆದ್ರೆ ಒಂದು ಏನೋ ಒಂದು ಗ್ರಾಮೀಣ ಮಟ್ಟದಿಂದ ಹಿಡಿದು ಒಂದು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಾಗ ಹೊಂಟಿದ್ದೇನೆ. ಅದಕ್ಕೆಲ್ಲರ ಸಹಕಾರದ ಬೆನಕಲ ಎಲ್ಲರ ಗುರು ಹಿರಿಯರ ಆಶೀರ್ವಾದ, ಇಲ್ಲಿ ಬಂದಿರುವಂಥ ಎಲ್ಲರ ದೈವದ ನನಗೆ ಶ್ರೀರಕ್ಷೆ ಐತಿ. ಅದಕ್ಕೆ ನಾನು ಇವತ್ತು ಹಂತ ಹಂತವಾಗಿ ಬೆಳೀತಿದ್ದೇನೆ. ಇದೇ ರೀತಿ ನಿಮ್ಮ ಪ್ರೀತಿ ಹಾರೈಕೆ ಇರಲಿ. ಪ್ರತಿಯೊಬ್ಬರು ನಮ್ಮ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. ನಾವೊಂದು ಗ್ರಾಮೀಣ ಒಳಗಿರುವಂಥ ಸಮಸ್ಯೆಗಳನ್ನು ಜನತೆಗೆ ತೋರಿಸುವ ಉದ್ದೇಶಕ್ಕಾಗಿ ನಾವು ಇದನ್ನು ನ್ಯೂಸ್ ಚಾನಲ್ ಮಾಡಿದ್ದೇವೆ. ಯಾವುದೇ ಆಡಂಬರದ ಸುದ್ದಿಗೋಸ್ಕರ ಅಲ್ಲ. ಪ್ರತಿಯೊಂದು ಗ್ರಾಮೀಣ ರೈತರ ಒಂದು ಭಾವನೆ ಮತ್ತು ಸಾಮಾಜಿಕ ಕಳಕಳಿ ಇರುವಂಥ ಒಂದು ವಿಷಯ ಇಟ್ಕೊಂಡು ನಾವು ಇದನ್ನು ಒಂದು ಹೊಸ ವಿನೂತನವಾಗಿ ಪ್ರಾರಂಭ ಮಾಡೀವಿ. ಶ್ರೀಗಳ ಮೂಲಕ ಇದೊಂದು ಲಾಂಚ್ ಮಾಡಿದ್ದೀವಿ. ಇದು ಮುಂದಿನ ದಿನದಾಗ ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಹೀಗೆ ಇರಲಿ, ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತಂದು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ.
ಜೀ ಕನ್ನಡ ವಾಹಿನಿಯ ಮಜಾ ಭಾರತ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ಕಾಮಿಡಿ ನಟ ಜಗ್ಗು ಅಲಿಯಾಸ್ ಜಗ್ಗಪ್ಪ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಗಸ್ತಿ ಮತ್ತು ETV Kannada ವಾಹಿನಿಯ ಕನ್ನಡ ಕೋಗಿಲೆ ಖ್ಯಾತಿಯ ಸಿಂಗರ್ ಕುಮಾರಿ ಮಹಾನ್ಯ ಗುರು ಪಾಟೀಲ್ ತಮ್ಮ ಅಭಿನಯ ಹಾಗೂ ಸಂಗೀತದ ಮೂಲಕ ರಂಜಿಸಿದರು.
ಕನ್ನಡದಲ್ಲೂ ಕೇಸರಿ ವಿಮಲ್ ತಿಂತಿರ್ಲಿಲ್ಲ, ಒಂದು RMB ತಿಂತಿರ್ಲಿಲ್ಲ, ಒಂದು ಸಿಗರೇಟ್ ಸೇತಿಲ್ಲ, ಒಂದು ಸೆರೆ ಕುಡಿತಿರ್ಲಿಲ್ಲ. ಆ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತವ.
ಒಂದೇ.
ಕುಡ್ದು ಯಾವ ಸಾಯಂಗಿಲ್ಲ ಅಲ್ಲೇ.
ಏ, ಅವಣ್ಣ ಏನು? ಏ, ನೀನ್ ಏನಂತ ಊರು ಹುಮ್ಮಸ್ಸಲ್ಲಿ ತಗತ್ತವ್ ಕಣ. ಈಗ ಹೋಗಿ ಎರಡು ಕ್ವಾರ್ಟರ್ ಹೊಡಿತಾನೆ ಏನೋ. ಏ ಏ ಏ, ಕುಡ್ಕ ಬರತ್ತು ಮದ್ಯಪಾನ ಪ್ರಿಯ.
ಇನ್ನು ಈ ವೇಳೆ ಮುಕ್ತಿಮಠದ ಶಟಸ್ಥಳ ಬ್ರಹ್ಮ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ತ್ರಿವಿಧ ದಾಸೋಹಿ ಕಲ್ಯಾಣಪುರ ಮಠದ ಅಭಿನವ ಬಸವಣ್ಣಜ್ಜ, AC ವಾಲಿಗುರುಗಳು, ಮುಖಂಡರಾದ ಗೌಡಪ್ಪಗೌಡ ಪಾಟೀಲ್, ಶಿವಾನಂದ ಮುತ್ತಣ್ಣನವರ್, ಪರಶುರಾಮ ದಿವಾನರ, ಮಲ್ಲಿಕಾರ್ಜುನ್ ಸಜ್ಜನ್, ಯಲ್ಲಪ್ಪ ಪಲ್ಯದ ಸಿದ್ದಪ್ಪ ಹುಣಸಣ್ಣನವರ್, ಹನುಮಂತಪ್ಪ ಮಡಿವಾಳರ, ಮಂಜುನಾಥ ಸರಟೂರು, BM Navalli ಹಾಗೂ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಂಜುನಾಥ ಶಿವಕನವರ್, Chirayu Kannada TV, Kundgol.